ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರಗಳು. ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಹಿಂದಿ ಹೇರಿಕೆ ಮಾಡುವುದಿಲ್ಲ ಕೇಂದ್ರ ಸರ್ಕಾರ. ಯಾವುದೇ ರಾಜ್ಯದ ಮೇಲೆ ಯಾವ ಭಾಷೆಯನ್ನು ಹೇರಿಕೆ ಮಾಡುವುದಿಲ್ಲವೆಂದು ಕೇಂದ್ರ ಸರ್ಕಾರ ಸ್ಪಷ್ಟವಾಗಿ ಹೇಳಿಕೆಯನ್ನು ಕೊಟ್ಟಿದೆ. ಕೆಲವು ದಿನಗಳ ಹಿಂದೆ ಹಿಂದಿ ಹೇರಿಕೆ ಮಾಡುತ್ತಿದೆ ಎಂದು ಕೇಂದ್ರ ಸರ್ಕಾರ ವಿರುದ್ಧ ಹೋರಾಟವನ್ನು ಕೆಲವು ರಾಜ್ಯದವರು ಮಾಡುತ್ತಾನೆ ಇದ್ರು. ಅದರಲ್ಲಿ ವಿಶೇಷವಾಗಿ ತಮಿಳುನಾಡಿನವರು. ಹಾಗಾಗಿ ಈಗ ಪ್ರತಿಯೊಬ್ಬರೂ ಆ ರಾಜ್ಯದ ಭಾಷೆಯನ್ನೇ ಪಾಲಿಸಬೇಕು. ಹಾಗಾಗಿ ಕರ್ನಾಟಕದಲ್ಲಿ ಕನ್ನಡ ಭಾಷೆಯನ್ನೇ ಕಡ್ಡಾಯವಾಗಿ ಓದಲೇಬೇಕು. ವಿಶೇಷವಾಗಿ ಅದರಲ್ಲಿ ಪ್ರಥಮ ಭಾಷೆ ಅಥವಾ ದ್ವಿತೀಯ ಭಾಷೆಯನ್ನಾಗಿ ಓದಲೇಬೇಕು. ಸಿರಿಗನ್ನಡ ಅಥವಾ ತಿಳಿಗನ್ನಡ ಭಾಷೆಯನ್ನೇ ನಾವು ಓದಬೇಕಾಗುತ್ತದೆ. ಕೇಂದ್ರ ಸರ್ಕಾರ ತ್ರಿಭಾಷಾ ನೀತಿಯ ಮೂಲಕ ಹಿಂದಿ ಹೇರಿಕೆ ಮಾಡುತ್ತಿದೆ ಎಂದು ನಿರಂತರವಾಗಿ ದಕ್ಷಿಣ ಭಾರತದ ರಾಜ್ಯಗಳು ಆರೋಪಿಸುತ್ತಿದೆ. ತಮಿಳುನಾಡು ಸರ್ಕಾರವಂತೂ ಕೇಂದ್ರ ಸರ್ಕಾರದ ವಿರುದ್ಧ ಭಾಷೆಯ ಸಮರವನ್ನು ಘೋಷಿಸಿದೆ. ಈ ನಡುವೆ ಕೇಂದ್ರ ಸರ್ಕಾರವು ಯಾವುದೇ ರಾಜ್ಯದ ಮೇಲೆ ಯಾವ ಭಾಷೆಯನ್ನು ಹೇರಿಕೆ ಮಾಡುವುದಿಲ್ಲವೆಂದು ರಾಜ್ಯಸಭೆಯಲ್ಲಿ ಕೇಂದ್ರ ಸರ್ಕಾರ ಹೇಳಿದೆ. ಅಂದರೆ ಕೇಂದ್ರ ಸರ್ಕಾರ ಸ್ಪಷ್ಟವಾಗಿ ನಾವು ಹೇಳಿಕೆಯನ್ನು ಕೊಟ್ಟಿದೆ. ಯಾವುದೇ ಕಾರಣಕ್ಕೂ ನಾವು ಹಿಂದಿ ಹೇರಿಕೆಯನ್ನು ಮಾಡುವುದಿಲ್ಲ, ಆ ರಾಜ್ಯದವರು ಆ ಭಾಷೆಯನ್ನೇ ಕಲಿಸಬೇಕು. ಅದರಲ್ಲಿ ವಿಶೇಷವಾಗಿ ತಮಿಳುನಾಡಿನವರ ಹೋರಾಟದಿಂದ ಈ ಒಂದು ಫಲ ಲಭಿಸಿದೆ ಅಂತ ಹೇಳ್ಬೋದು. ಅವರು ಯಾವುದೇ ಕಾರಣಕ್ಕೂ ಹಿಂದಿಯನ್ನು ತೆಗೆದುಕೊಳ್ಳಲಿಕ್ಕೆ ಒಪ್ಪುವುದಿಲ್ಲ. ಅವರಿಗಿರುವಂಥ, ಆ ನಾಡಿನ ಜನರಿಗಿರುವಂಥ ಭಾಷಾಭಿಮಾನ, ಗೌರವ, ಆ ಭಾಷೆಯ ಬಗ್ಗೆ ಇರುವ ಮಮತೆ, ಪ್ರೀತಿ, ಗೌರವ ಇನ್ನು ಯಾವ ರಾಜ್ಯದವರಿಗೂ ಇಲ್ಲ ಅಂತ ಹೇಳ್ಬೋದು. ನಿಜವಾಗ್ಲೂ ಹೆಮ್ಮೆ ಅನಿಸುತ್ತದೆ ಅವರಿಗಿರುವಂಥ ಒಂದು ಆ ನಾಡಿನ ಭಾಷೆಯ ಬಗ್ಗೆ. ಹಾಗಿರಬೇಕಾಗುತ್ತದೆ. ಆ ರಾಜ್ಯದಲ್ಲಿ ಹುಟ್ಟಿದವರಿಗೆ ಆ ಭಾಷೆಯ ಬಗ್ಗೆ ಅಭಿಮಾನ, ಗೌರವ ಇರಲೇಬೇಕು. ಅದು ತಮಿಳುನಾಡಿನ ಸರ್ಕಾರದಲ್ಲಿ ಮಾತ್ರ ಇದೆ ಅನ್ನೋದು ನಮಗೆ ಇವತ್ತು ಕೇಂದ್ರ ಸರ್ಕಾರ ಹಿಂದಿ ಹೇರಿಕೆಯನ್ನು ಹಿಂದಕ್ಕೆ ತೆಗೆದುಕೊಂಡಿದೆ ಅಂದರೆ ಅದಕ್ಕೆ ಕಾರಣ ತಮಿಳುನಾಡು ಸರ್ಕಾರ. ನಿಜವಾಗ್ಲೂ ತುಂಬ ಖುಷಿಯಾಗುತ್ತದೆ. ಎಲ್ಲರೂ ಆ ನಾಡಿಗೆ ಒಂದು thanks ಹೇಳಲೇಬೇಕಾಗುತ್ತದೆ. ನನಗಂತೂ ಬಹಳ ಸಂತೋಷವಾಗಿದೆ ಇವತ್ತು. ಈ ಬಗ್ಗೆ ಲಿಖಿತ ಪ್ರಕ್ರಿಯೆ ನೀಡಿದ ಡಾಕ್ಟರ್ ಸುಕಾಂತ್ ಮಜುಂದಾರ್, ರಾಷ್ಟ್ರೀಯ ಶಿಕ್ಷಣ ನೀತಿ NEP ಅಡಿಯಲ್ಲಿ ಬರುವ ತ್ರಿಭಾಷಾ ಸೂತ್ರವನ್ನು ಸಂವಿಧಾನಿಕ ಅಂಶಗಳನ್ನು ಪರಿಗಣನೆಗೆ ತೆಗೆದುಕೊಂಡು ಜಾರಿಗೆ ತರಲಾಗುವುದು. ಯಾವುದೇ ರಾಜ್ಯದ ಮೇಲೆ ಯಾವ ಭಾಷೆಯ ಹೇರಿಕೆ ಮಾಡುವುದಿಲ್ಲವೆಂದು ಹೇಳಿದ್ದಾರೆ. ಇವರು NEP ಪ್ರಕಾರದಲ್ಲಿ ಈ ರೀತಿ ಹೇಳಿದ್ದಾರೆ.
ಮಕ್ಕಳು ಕಲಿಯಬೇಕಾದ ಮೂರು ಭಾಷೆಗಳು ರಾಜ್ಯದ ಆ ಪ್ರದೇಶಕ್ಕೆ ತಕ್ಕದ್ದು ಆಗಿರುತ್ತದೆ. ಖಂಡಿತವಾಗಿಯೂ ವಿದ್ಯಾರ್ಥಿಗಳೇ ಅದನ್ನು ಆಯ್ಕೆ ಮಾಡಬಹುದು. ನೋಡಿ, ವಿದ್ಯಾರ್ಥಿಗಳಿಗೆ ಬಿಟ್ಟಿದ್ದು ಆ ಆಯ್ಕೆ. ಮೂರು ಭಾಷೆಯ ಪೈಕಿ ಎರಡು ಭಾಷೆಯಾದರೂ ಭಾರತದ್ದಾಗಿರುತ್ತದೆ ಎಂದು ಸಿಪಿಐಎಂ ನಾಯಕ ಡಾಕ್ಟರ್ ಜಾನ್ ಬ್ರಿಟ್ಟಾಸ್ ಪ್ರಶ್ನೆಗೆ ನೀಡಿದ ಲಿಖಿತ ಉತ್ತರದಲ್ಲಿ ಕೇಂದ್ರ ಸರ್ಕಾರ ಹೇಳಿದೆ. ಜಾನ್ ಬ್ರಿಟ್ಟಾಸ್ ಹೇಳಿದ್ದಾರೆ ಇದನ್ನು. ಕೇಂದ್ರ ಸರ್ಕಾರವು ವಿದ್ಯಾಭ್ಯಾಸ, ರಾಜಕೀಯ ಮೊದಲಾದ ಕಡೆಗಳಲ್ಲಿ ಮಾಡುತ್ತಿರುವ ಭಾಷಾ ಹೇರಿಕೆಯನ್ನು ನೋಡಿ, ಭಾಷಾ ಹೇರಿಕೆಯನ್ನು ದಕ್ಷಿಣ ಭಾರತದ ರಾಜ್ಯಗಳು, ಅದರಲ್ಲಿ ಮುಖ್ಯವಾಗಿ ತಮಿಳುನಾಡು ಖಂಡಿಸುತ್ತಾ ಬಂದಿದೆ. ದಕ್ಷಿಣ ಭಾರತದ ಕೆಲವು ರಾಜ್ಯಗಳಲ್ಲಿ ಹಿಂದಿಯನ್ನೇ ಮೂರನೆಯ ಭಾಷೆಯನ್ನಾಗಿ, ನೋಡಿ, ಹಿಂದಿಯನ್ನೇ ಮೂರನೇ ಭಾಷೆಯಾಗಿ ಕಲಿಸಲಾಗುತ್ತಿದೆ. ಆದರೆ ಉತ್ತರ ಭಾರತದ ರಾಜ್ಯಗಳಲ್ಲಿ ಮಾತ್ರ ಈ ತ್ರಿಭಾಷಾ ಸೂತ್ರ ನಿಯಮ ಪ್ರಕಾರವಾಗಿ ಜಾರಿಯಾಗಿಲ್ಲ. ಉತ್ತರ ಭಾರತದಲ್ಲಿ ಬಹುತೇಕ ಸಂಸ್ಕೃತವನ್ನೇ ಮೂರನೆಯ ಭಾಷೆಯನ್ನಾಗಿ ಆಯ್ಕೆ ಮಾಡಿಕೊಂಡಿದ್ದಾರೆ. ಉತ್ತರ ಭಾರತದ ಹಿಂದಿಯನ್ನು ದಕ್ಷಿಣ ಭಾರತದಲ್ಲಿ ಕಲಿಸುವಂತೆ ದಕ್ಷಿಣ ಭಾರತದ ಭಾಷೆಗಳನ್ನು ಉತ್ತರ ಭಾರತದಲ್ಲಿ ಪಠ್ಯವನ್ನಾಗಿಸಿಲ್ಲ. ತ್ರಿಭಾಷಾ ಸೂತ್ರವನ್ನು ನಿಯಮ ಪ್ರಕಾರವಾಗಿ ಜಾರಿಗೆ ತರುವುದು ಹಿಂದಿ ಹೇರಿಕೆ ಆರೋಪ ಹುಟ್ಟಲು ಕಾರಣವಾಗಿದೆ. ಹಾಗೆಯೇ ದಕ್ಷಿಣ ಭಾರತದ ಸಚಿವರುಗಳಿಗೆ, ಶಾಸಕರುಗಳಿಗೆ ಇಂಗ್ಲಿಷ್ ಬದಲಾಗಿ ಹಿಂದಿಯಲ್ಲೇ ಸುತ್ತೋಲೆ ಕಳಿಸುವುದು ಭಾಷಾ ಹೇರಿಕೆಯನ್ನು ಸಾಬೀತುಪಡಿಸುತ್ತದೆ. ಒಂದು ದೇಶ ಒಂದು ಚುನಾವಣೆ ಎಂಬುವಂತೆ ದೇಶದ ವೈವಿಧ್ಯತೆಯನ್ನು ಬದಿಗೊತ್ತಿ ಒಂದು ಭಾಷೆ, ಒಂದು ಧರ್ಮ, ಓರ್ವನೇ ನಾಯಕ ಎಂಬ ಸರ್ವಾಧಿಕಾರದತ್ತ ದೇಶವನ್ನು ಕೊಂಡೊಯ್ಯುವುದು ಬಿಜೆಪಿ ಸರ್ಕಾರದ ಹುನ್ನಾರ. ಹುನ್ನಾರ ಅಂದ್ರೆ ಸಂಚು. ಇದು ಪಕ್ಕ, ಇದು ಸ್ಪಷ್ಟವಾಗಿ ಕೇಂದ್ರ ಸರ್ಕಾರ ಹಿಂದಿ ಹೇರಿಕೆಯನ್ನು ಮಾಡಬೇಕಂತಾನೆ ಹೊರಟಿತ್ತು. ಇದನ್ನೆಲ್ಲ ನಾವು ಗಮನಿಸಿದಾಗ ಗೊತ್ತಾಗುತ್ತದೆ. ಆದರೆ ತಮಿಳುನಾಡು ಸರ್ಕಾರದವರ ಹೋರಾಟದ ಫಲವಾಗಿ ಹಿಂದಿ ಹೇರಿಕೆಯನ್ನು ಹಿಂತೆಗೆದುಕೊಂಡಿದೆ ಕೇಂದ್ರ ಸರ್ಕಾರ. ನೋಡಿದ್ರೆ ಗೊತ್ತಾಗುತ್ತದೆ, ಹಿಂದಿ ಹೇರಿಕೆಯನ್ನೇ ಮಾಡಬೇಕಂತಾನೆ ಅವರ ಉದ್ದೇಶ ಇತ್ತು, ಆದರೆ ಅದು ನಡೆದಿಲ್ಲ. ನಿಜವಾಗ್ಲೂ ಹೇಳ್ಬೇಕಂದ್ರೆ ತಮಿಳುನಾಡು ಸರ್ಕಾರದವರು ಇಷ್ಟು ಒಂದು ಭಾಷಾ ಅವ್ರು ಎಲ್ಲಿ ನೀವು ಆ ತಮಿಳುನಾಡು ಸರ್ಕಾರವನ್ನು ನೀವು ತಮಿಳುನಾಡು ಹೋಗ್ಬಿಟ್ಟು ನೀವು ಸುತ್ತಾಕಿ ಎಲ್ಲಿ ಹೋದ್ರೂ ಕೂಡ ಪ್ರಾರಂಭದಲ್ಲಿ ನಾವು ಇಂಗ್ಲಿಷ್ ಬೋರ್ಡೇ ಇಲ್ಲ ಅಲ್ಲಿ, ತಮಿಳು ಬೋರ್ಡೇ ಫಸ್ಟ್ ಹಾಕಿರ್ತಾರೆ. ಹೌದು, ಯಾಕಂದ್ರೆ ಅವರ ರಾಜ್ಯ, ಅವರ ರಾಜ್ಯಕ್ಕೆ ನಾವು ಕಾಲಿಟ್ಟಾಗ ಅವರ ಭಾಷೆ ಫಸ್ಟ್ ಕಾಣಬೇಕು. ಈಗ ನಮ್ಮ ರಾಜ್ಯಕ್ಕೆ ಬಂದಾಗ ಫಸ್ಟ್ ಹಿಂದಿ ಕಾಣ್ತೈತಿ, ಇಲ್ಲವೇ ಇಂಗ್ಲಿಷ್ ಕಾಣುತ್ತದೆ. ನಮ್ದೆಲ್ಲೋ ಚಿಕ್ಕದಾಗಿ ಒಂದು ಸಣ್ಣ ಬೋರ್ಡ್ ಇರುತ್ತದೆ. ಅಂದ್ರೆ ನಮ್ಮ ದೇಶದ, ನಮ್ಮ ನಾಡಿನವರಿಗಂತೂ ಆ ಭಾಷೆಯ ಬಗ್ಗೆ ಇದೇ ಇಲ್ಲ, ಒಂದು ಗೌರವನೇ ಇಲ್ಲ. ನಮ್ಮಲ್ಲಿ ಏನಿದ್ರೂ ಬೇರೆ ಬೇರೆ ರೀತಿ ಜಾತಿ, ಧರ್ಮ, ಆಮೇಲೆ ಪೊಸಿಷನ್ನು, ಪಕ್ಷ, ಇದ್ರ ಬಗ್ಗೆನೇ ನಮ್ಮ ನಾಡಿನಲ್ಲಿ ಹೆಚ್ಚು ಎದ್ದು ಕಾಣುತ್ತದೆ ಹೊರತು ಭಾಷಾಭಿಮಾನ ನಮ್ಮ ನಾಡಿನಲ್ಲಿ ಹೆಚ್ಚು ಕಾಣಿಸೋದಿಲ್ಲ. ಈ ಭಾಷೆ ಹಿಂದಿ ಹೇರಿಕೆ ಬಂದಂಥ ಸಂದರ್ಭದಲ್ಲಿ ಈ CBSE Kannada ಶಿಕ್ಷಕರುಗಳು ಮಾತ್ರ ಇದ್ರ ಬಗ್ಗೆ ಹೋರಾಟ ಮಾಡಿದ್ರೆ ಹೊರತು ಇನ್ನು ಮಿಕ್ಕಿದವರು ಯಾರ ಬಾಯಲ್ಲಿ ಬರಲಿಲ್ಲ, ಯಾವ ಮಾಧ್ಯಮದಲ್ಲಿ ಕೂಡ ಇದ್ರ ಬಗ್ಗೆ ಡಿಸ್ಕಸ್ ನಡೆದೇ ಇಲ್ಲ. ಆವತ್ತು ಕೇಂದ್ರ ಸರ್ಕಾರ ಅದ್ರ ಬಗ್ಗೆ ಎಲ್ಲ ಒಂದು ಮಾಧ್ಯಮದ ಮೂಲಕ ಎಲ್ಲ ಹೋರಾಟ ಮಾಡ್ತಾ ಇದೆ. ಆದರೆ ನಮ್ಮ ರಾಜ್ಯದಲ್ಲಿ ಬೇರೆ ಬೇರೆ ಯಾವುದೋ ಒಂದು 50 ವರ್ಷ 100 ವರ್ಷ ಹಿಂದಿನ ವಿಷಯವನ್ನು ತೆಗೆದುಕೊಂಡು ಚರ್ಚೆ ಮಾಡ್ತಾ ಇದ್ದಾರೆ ಮಾಧ್ಯಮದಲ್ಲೆಲ್ಲ. ಕನ್ನಡ ಭಾಷೆಯ ಬಗ್ಗೆ ಅವರಿಗೆ ಚರ್ಚೆನೇ ಇಲ್ಲ, ಯಾರೂ ಇದನ್ನು ಮಾಡಲೇ ಇಲ್ಲ, ಅವ್ರಿಗೆ ಗೊತ್ತೂ ಇಲ್ಲ. ಇದು ಏನಾದ್ರೂ ಆಗಿ ಹೋಗ್ಲಿ, ನಮಗೇನು, ಅವ್ರಿಗೆ ಬೇಕಾಗಿರೋದು ಪೊಸಿಷನು, ಅವ್ರಿಗೆ ಬೇಕಾಗಿರೋದು ಜಾತಿ, ಧರ್ಮ, ಇದ್ರ ಬಗ್ಗೆನ ಪವರು ಮತ್ತು ಪಕ್ಷ, ಇದ್ರ ಬಗ್ಗೆ ಮಾತ್ರ ಅವ್ರಿಗೆ ಹೋರಾಟ ಮಾಡ್ತಾರೆ ಹೊರತು ಈ ಭಾಷೆಯ ಬಗ್ಗೆ ನಮ್ಮ ನಾಡಿನ ಜನರಂತೂ ಹೋರಾಟ ಮಾಡೋದು ಬಹಳಷ್ಟು ಕಡಿಮೆ ಏನೋ ಅಂತ ನನಗನ್ನಿಸ್ತದೆ. ನಮ್ಮ ಶಿಕ್ಷಕರುಗಳೇ ಎಲ್ಲೋ ಪಾಪ ಅಲ್ಲಿ ಇಲ್ಲಿ ಹೋರಾಟ ಮಾಡಿ ಇದನ್ನು ಉಳಿಸ್ತಾ ಇದ್ದಾರೆ, ಅಷ್ಟು ಬಿಟ್ಟರೆ ಇನ್ಯಾರು ಇದ್ರ ಬಗ್ಗೆ ಕಾಳಜಿ ವಹಿಸುವುದಿಲ್ಲ ಅನ್ನೋದು ನನ್ನ ಅಭಿಪ್ರಾಯ ಆಗುತ್ತದೆ. ಯಾಕಂದರೆ ಇದನ್ನೆಲ್ಲವನ್ನು ನೋಡಿದಾಗ ಕೇಂದ್ರ ಸರ್ಕಾರ ಅದೆಷ್ಟು ಗೌರವವನ್ನು ಇಟ್ಟಿದೆ, ಹಾಗೆ ನಾವೆಲ್ಲರೂ ಸಹ ನಮ್ಮ ನಾಡಿನ ಬಗ್ಗೆ, ನಮ್ಮ ಭಾಷೆಯ ಬಗ್ಗೆ ನಾವು ಗೌರವ ಇಟ್ಟರೆ ಮುಂದೊಂದು ದಿನ ನಮ್ಮ ರಾಜ್ಯವನ್ನು ನಾವು ರಕ್ಷಣೆ ಮಾಡಿಕೊಳ್ಳಬಹುದು ಅನ್ನೋದು ನನಗನ್ನಿಸುತ್ತದೆ. ಧನ್ಯವಾದಗಳು. Thank you. Bye bye.